ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಇದ್ದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಎಸ್, ಇವತ್ತು ಕೂಡ ನಾನು ಪ್ರಯಾಗ್ರಾಜ್ನಲ್ಲಿ ನಡೆದ ದುರಂತದ ಬಗ್ಗೆ ಮಾತನಾಡ್ತೀನಿ. ಇಲ್ಲಿ ಮಾತನಾಡುವುದಕ್ಕೆ ಹಲವು ವಿಚಾರಗಳಿವೆ. ಇಡೀ ಈ ಪ್ರಕರಣ ಏನಿದೆ, ನಿನ್ನೆ ಸಂಜೆಯ ವರದಿಯ ಪ್ರಕಾರ 30 ಜನ ಅಸುನೀಗಿದ್ದಾರೆ. ಸುಮಾರು 100 ಜನ ಚಿಕಿತ್ಸೆಯನ್ನು ಪಡೆದಿದ್ದಾರೆ. ಇವತ್ತು ಬೆಳಗಿನ ವರದಿಗಳ ಪ್ರಕಾರ 30ಕ್ಕೂ ಹೆಚ್ಚು ಸಾವುಗಳಾಗಿವೆ. ಈಗಾಗಲೇ ಬೆಳಗಾವಿಯ 4 ಏನು ಅಸುನೀಗಿದ್ದಾರೆ, ಅವರ ಪಾರ್ಥಿವ ಶರೀರವನ್ನು ತೆಗೆದುಕೊಂಡು ಬರಲಾಗ್ತಾ ಇದೆ ಬೆಳಗಾವಿಗೆ. ಆದರೆ ಈ ದುರಂತ ಯಾರನ್ನ ನಡುಗಿಸ್ಬೇಕಿತ್ತೋ ಅವರನ್ನ ನಡುಗಿಸಿಲ್ಲ, ಯಾರನ್ನ ಅಲ್ಲಾಡಿಸ್ಬೇಕಿತ್ತೋ ಅವ್ರನ್ನ ಅಲ್ಲಾಡಿಸಿಲ್ಲ. ಸೊ ಬಹಳಷ್ಟು ಜನ ಯಾರು ಮೋದಿ ಭಕ್ತರು, ಯೋಗಿ ಭಕ್ತರಿದ್ದಾರೆ, ಅವರಿಗೆ ಇದು ತುಂಬ ಸಾಮಾನ್ಯವಾದದ್ದು. ಸೊ ನೀವು ಸಾಮಾಜಿಕ ಜಾಲತಾಣದಲ್ಲಿ ಅಲ್ಲಿ ಇಲ್ಲಿ ಗಮನಿಸಿದರೆ ಇಷ್ಟೆಲ್ಲ ಜನ, ಕೋಟ್ಯಾಂತರ ಜನ ಸೇರಿದಾಗ ಸಾಯ್ತಿರ್ತಾರೆ ಬಿಡಿ. ಯಾವ ಹಂತಕ್ಕೆ ನಾವು ಬಂದು ತಲುಪಿದ್ದೇವೆ, ಸಾಯ್ತಿರ್ತಾರೆ ಬಿಡಿ, ಇಷ್ಟೆಲ್ಲ ಜನ ಇದ್ದ ಸಾಯಲ್ವಾ? ಅದಕ್ಕೂ ಹೆಚ್ಚು ಮಾತನಾಡಿದರೆ, ನಿನ್ನೆ ಒಬ್ಬರು ಆ್ಯಂಕರು ಒಂದು ಪ್ರಮುಖ ವಾಹಿನಿ ಮಾತಾಡ್ತಾ ಇದ್ರು, ಇದಕ್ಕೆ ತೆಗೆದುಕೊಂಡು ಹೋಗಿ ನೀವು ಮಕ್ಕಾಗೆ ಜಾಯಿಂಟ್ ಮಾಡೋದು. ಮಕ್ಕದಲ್ಲಿ ಕಾಲು ತುಳಿತಾ ಆಗಿತ್ತು, ಅಲ್ಲಿ ಸಾವಿರಾರು ಜನ ಅಸುನೀಗಿದ್ರು. ಈ ನೀವು ಇಲ್ಲ ಮಾತನಾಡಿದ ತಕ್ಷಣ ಅದಕ್ಕೆ ಬೈದಿದ್ದೀರೋ ನೀವು ಮಕ್ಕಕ್ಕೆ, ಮಕ್ಕಾದ ರಕ್ಷಣೆ ಮಾಡ್ತೀರಿ ಇಲ್ಲಿ ಹೇಳ್ತೀರಿ. ಈ ರೀತಿ ಪ್ರತಿ ಒಂದು ವಿಚಾರಕ್ಕೂ ಹಿಂದೂ ಮುಸ್ಲಿಂ ವಿಷಯವಾಗಿ ಪರಿವರ್ತಿಸುವಂತಹದ್ದು. ಮಕ್ಕಾಗೆ ಆದದ್ದಿದ್ದರೆ ಅದನ್ನು ಸೀದಾ ಟೀಕಿಸ್ಬೇಕೋ ಅದನ್ನ ಮಾಡಬೇಕು, ಎಲ್ಲ ರಿಲಿಜನ್ಗಳಲ್ಲೂ ಇರ್ತವೆ. ಆದರೆ ಈಗಿನ ಪ್ರಶ್ನೆ ಇರುವುದು ಇಲ್ಲಿ ಎರಡು ವಿಚಾರಗಳಿವೆ. ಇಡೀ ಈ ಕುಂಭಮೇಳದ ಆಯೋಜನೆ, ಈ ಆಯೋಜನೆಯ ಕುರಿತು ಸಿಕ್ಕ ಪ್ರಚಾರ, ಮಾಧ್ಯಮಗಳ ಪ್ರತಿಕ್ರಿಯೆ, ಅಲ್ಲಿದ್ದ ವ್ಯವಸ್ಥೆ, ಆದರೆ ಅಲ್ಲಿ ಯಾವ ವ್ಯವಸ್ಥೆ ಇದೆ ಅಂತ ಮಾಧ್ಯಮಗಳು ಹೇಳಿದವು. ಒಟ್ಟಾರೆಯಾಗಿ ಯೋಗಿ ಸರ್ಕಾರವನ್ನು, ಉತ್ತರ ಪ್ರದೇಶ ಸರ್ಕಾರವನ್ನು ಬೆಂಬಲಿಸುವ, ಅವರು ಮಾಡಿದ್ದೆಲ್ಲ ಸರಿ ಅನ್ನುವ ಒಂದು ಮನಸ್ಥಿತಿ ಈ ದೇಶದಲ್ಲಿದೆ. ಅದು ಮಾಧ್ಯಮಗಳು ಆ ಮನಸ್ಥಿತಿಗೆ ಹೊರತಾಗಿಲ್ಲ. ಮಾಧ್ಯಮಗಳು ಕೂಡ ಯೋಗಿ ಆದಿತ್ಯನಾಥ್ ಅವರ ಭಜನೆಯಲ್ಲಿ ನಿರತರಾಗಿವೆ, ಅವರ ಪಾದಪೂಜೆಯಲ್ಲಿ ನಿರತರಾಗಿವೆ, ಅವರ ಅವರ ಮೇಲೆ ಪುಷ್ಪಗುಚ್ಛವನ್ನು ಹಾಕಿ ಕಾಲು ತೊಳೆಯುವುದು. ಸೊ ನಿನ್ನೆ ಒಂದು ಘಟನೆಯನ್ನು ನೋಡಿ ನೀವು. ಒಂದೆಡೆ ಜನ ಅಸುನೀಗಿದ್ದರು, 30ಕ್ಕೂ ಹೆಚ್ಚು. ಈ ವಿಚಾರವನ್ನ ಬಹಿರಂಗಪಡಿಸದಂತೆ ಯೋಗಿ ಸರ್ಕಾರ ಟ್ರೈಡ್ it's best. ಸಂಜೆಯವರೆಗೂ ಎಷ್ಟು ಜನ ಅಸುನೀಗಿದ್ದಾರೆ ಅನ್ನೋದನ್ನು ಹೇಳಲೇ ಇಲ್ಲ. ಇದೊಂದು ಪ್ರಮುಖ ವಿಚಾರ ಮಾಧ್ಯಮಕ್ಕೆ ಆಗಬೇಕಾಯ್ತು, ಹಾಗೇ ಇಲ್ಲ, ಮಾಧ್ಯಮಗಳು ಪ್ರಶ್ನಿಸಿಲ್ಲ. ಸೊ ಅದಾದ ಮೇಲೆ ಸಂಜೆಯ ಹೊತ್ತಿಗೆ ಅಲ್ಲಿನ ಪೊಲೀಸ್ ಅಧಿಕಾರಿಗಳು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ರು. ಇಬ್ಬರು ಹಿರಿಯ ಅಧಿಕಾರಿಗಳಿದ್ರು. ಆ ಪತ್ರಿಕಾಗೋಷ್ಠಿಯಲ್ಲಿ 6 ನಿಮಿಷ 10 ಸೆಕೆಂಡು ಅವರು ಮಾತಾಡಿದ್ರು. ಪತ್ರಕರ್ತರು ಕ್ವಶನ್ ಕೇಳೋ ಹೊತ್ತಿಗೆ ಎದ್ದು ಹೊಂಟೇ ಹೋಗ್ಬಿಟ್ರು. ಆದರೆ ಈ ವರ್ತನೆಯನ್ನು ಯಾರೂ ಟೀಕಿಸಲೇ ಇಲ್ಲ ಮಾಧ್ಯಮಗಳಲ್ಲಿ. ಇನ್ನೊಂದು, ಸೊ ಒಂದು ಪವಿತ್ರ ಸ್ನಾನವನ್ನು ಮಾಡಬೇಕೋ ಬೇಡವೋ ಅನ್ನುವ ಚರ್ಚೆ ನಡೀತಾ ಇತ್ತು. ಅಖಾಡಗಳು ಮೊದಲು ಒಂದು ಹೇಳಿಕೆಯನ್ನು ಕೊಟ್ಟವು, ನಂತರ ಹೇಳಿಕೆಯನ್ನು ಬದಲಿಸಿದ್ವು. ಸೊ ನಾವು ಮಾಡಲ್ಲ ಅಂದರು, ಮುಂದಿನ ಯಾವುದೋ ದಿನ ಮಾಡ್ತೀವಿ ಅಂದರು, ಮತ್ತೆ ಮಾಡ್ತೀವಿ ಅಂದರು. ಸರಿ, ಆ ಅಖಾಡಗಳೇನಿವೆ, ಆ ಅಖಾಡದವರು ಪವಿತ್ರ ಸ್ನಾನ ಮಾಡೋದಕ್ಕೆ ನಾಗಾಸಾಧುಗಳು ಬಂದರು. ಆಗ ಮೇಲೊಂದು ಹೆಲಿಕಾಪ್ಟರ್ ಹಾರ್ತಾ ಇತ್ತು. ಆ ಹೆಲಿಕಾಪ್ಟರ್ ಯಾಕೆ ಅಲ್ಲಿ ಕಾಲ್ತುಳಿತಕ್ಕೆ ಸತ್ತವರ ಸಹಾಯಕ್ಕೆ ಬಂದಿದ್ದು ಅಂದ್ಕೊಂಡ್ರ? No no no. ಅವರು ಆ ಹೆಲಿಕಾಪ್ಟರ್ ಮೇಲೆ ಒಂದಿಷ್ಟು ಹೂವನ್ನು ತುಂಬಲಾಗಿತ್ತು. ಆ ಹೂವನ್ನು ಆ ನಾಗಾ ಸಾಧುಗಳ ಮೇಲೆ ಚೆಲ್ಲಲಾಗ್ತಾ ಇತ್ತು. ಒಂದು ಕಡೆ ಸಾವು ನರ್ತಿಸ್ತಾ ಇತ್ತು. ಯೋಗಿ ಸರ್ಕಾರ ಪುಷ್ಪಗುಚ್ಛವನ್ನು ವಿತರಿಸುವುದರಲ್ಲಿ ಕೆಡದಲ್ಲಿ ನಿರತರಾಗಿತ್ತು. ಅವರಿಗೆ ಈ ಸಾವು ಅಂತ ಮಹತ್ವದ್ದು ಅಂತ ಅನಿಸ್ಲೇ ಇಲ್ಲ. ನಿನ್ನೆ ಸಂಜೆಯವರೆಗೆ, ರಾತ್ರಿಯವರೆಗೆ ನಾನು ವೇಟ್ ಮಾಡ್ತಾ ಇದ್ದೆ. ಈ ಸಾವಿನ ಬಗ್ಗೆ ಯೋಗಿ ಆದಿತ್ಯನಾಥ್ ಒಂದು ಸಂತಾಪವನ್ನಾದರೂ ಸೂಚಿಸಬಹುದಾ ಅಂತ. ಹಾಗೆ ನೋಡಿದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರು ಬೆಳಗ್ಗೆನೆ ಸಂತಾಪ ಸೂಚಿಸಿದರು. ಇಲ್ಲಿ ಎಷ್ಟು ಜನ ಅಸುನೀಗಿದ್ದಾರೆ ಅನ್ನುವ ಅಂಕಿಅಂಶವೇ ಹೊರಗಡೆ ಬಂದಿರಲಿಲ್ಲ. ಆಗಲೇ ಪ್ರಧಾನಿಯವರು ತಮ್ಮ ಕರ್ತವ್ಯವನ್ನು ನಿರ್ವಹಿಸಿದರು. 3-4 ಬಾರಿ ಯೋಗಿ ಹತ್ರ ಮಾತನಾಡಿದರು. Yes, he did it. ಸಂತಾಪ ಸೂಚನೆಯನ್ನು ಹೇಳಿದರು ಅಸುನೀಗಿದ್ದವರಿಗೆ. ಆದರೆ ನಿನ್ನೆ ರಾತ್ರಿಯವರೆಗೆ ಯೋಗಿ ಅನ್ನುವ ಈ ಯೋಗಿಯೇ ಏನಿದ್ದಾರೆ, ಒಂದು ಸಣ್ಣ ಸಂತಾಪವನ್ನು ಕೂಡ ವ್ಯಕ್ತಪಡಿಸಲೇ ಇಲ್ಲ. ಇವತ್ತು ಬೆಳಗಿಂದ ಏನಾಗಿದೆ ನನಗಿನ್ನೂ ವರದಿ ಸಿಕ್ಕಿಲ್ಲ. ಸಂತಾಪವನ್ನು ಸೂಚಿಸಿದ್ರ I have doubt. ಅವರು ನಿನ್ನೆ ಒಂದು ಸುಮಾರು 6-7 ನಿಮಿಷಗಳ ಕಾಲ ಒಂದು ಮಾತನಾಡಿದ್ರು. ಆ ಮಾತಿನಲ್ಲೂ ಕೂಡ ಸತ್ತವರ ಸಲುವಾಗಿ ಒಂದು ಸಂತಾಪವನ್ನು ವ್ಯಕ್ತಪಡಿಸೋ ಆ ಹೃದಯ ಇದೆಯಲ್ಲ, ಅದು ಎಂಥ ಕಲ್ಲು ಹೃದಯ ಆಗಿರಬಹುದು. ಆ ಮನುಷ್ಯ ಯೋಗಿಗೆ ಅಟ್ಲೀಸ್ಟ್ ಒಂದು ಸಂತಾಪವನ್ನು ವ್ಯಕ್ತಪಡಿಸುವ ಕನಿಷ್ಠ ಜವಾಬ್ದಾರಿ as a chief minister of Uttar Pradesh ವ್ಯಕ್ತಪಡಿಸಲೇ ಇಲ್ಲ ಅವರು. ಸಂಜೆಯವರೆಗೆ ನಾನು ನೋಡ್ತಾ ಇದ್ದೆ. ಅದ್ರ ಜೊತೆಗೆ ಬೇರೆ ಬೇರೆ ವರದಿಗಳನ್ನ, ಕನ್ನಡದವರು ಮಾತನಾಡಿದ ವರದಿಗಳನ್ನ ಕೆಲವರು ನೋಡಿದೆ. ಯಾರೋ ಹೇಳ್ತಾ ಇದ್ರು, ಅದು ಸೋಷಿಯಲ್ ಮೀಡಿಯಾದಲ್ಲೇ ಅನ್ಸುತ್ತೆ ನನಗೆ, I missed where TV ಎಲ್ಲ ಏನೋ ಮಿಕ್ಸ್ ಆಗಿದೆ. ಬಟ್ ಅವ್ರು ಹೇಳಿದ್ದು ಏನು ಅಂತಂದರೆ, ಇಡೀ ಈ ಒಂದು ಕುಂಭಮೇಳದ ಬಗ್ಗೆ ಮಾಧ್ಯಮಗಳಲ್ಲಿ ಬಂದು ಪ್ರಚಾರವನ್ನು ನೋಡಿ ನಾವು ಪ್ರಯಾಗ್ರಾಜಿಗೆ ಬಂದ್ವಿ. ನಾನು ಪ್ರಯಾಗ್ರಾಜಿಗೆ ಬಂದ ಮೇಲೆ ಅತ್ಯುತ್ತಮವಾದ ವ್ಯವಸ್ಥೆ ಇರುತ್ತೆ ಅಂತ ಅಂದ್ಕೊಂಡಿದ್ದೆ, ಆದರೆ ಅಲ್ಲಿ ವ್ಯವಸ್ಥೆನೇ ಇರಲಿಲ್ಲ. ಉಳಿದುಕೊಳ್ಳೋದಕ್ಕೆ ಜಾಗ ಇರಲಿಲ್ಲ, ಊಟಕ್ಕೆ ಅನ್ನ ಇರಲಿಲ್ಲ, ಬಾಯಾರಿಕೆಗೆ ನೀರು ಕೊಡುವವರು ಇರಲಿಲ್ಲ, ನಮ್ಮನ್ನು ಕೇಳೋರೇ ಇಲ್ಲ. ಪೊಲೀಸರ ಥರ ಕೇಳಿದ್ರೆ ಅಲ್ಲಿ ಅಷ್ಟು ಜನ ಪೊಲೀಸರಿದ್ರು, ಅವರು ಬಹುಮಟ್ಟಿಗೆ ಅವರು ಎಲ್ಲಿಂದ ಬಂದವರೋ ಗೊತ್ತಿಲ್ಲ, ಅವರು ದಾರಿ ತಪ್ಪಿಸ್ತಿದ್ರು, ದಾರಿ ತಪ್ಪಿಸ್ತಿದ್ರು. ದಾರಿ ತಪ್ಪಿಸಿದವರು ಯಾರ್ಯಾರು? ಯೋಗಿ ಸರ್ಕಾರ ದಾರಿ ತಪ್ಪಿಸಿಲ್ವಾ? ಮಾಧ್ಯಮಗಳು ದಾರಿ ತಪ್ಪಿಸಿಲ್ವಾ? ಧಾರ್ಮಿಕ ನಂಬಿಕೆ ದಾರಿ ತಪ್ಪಿಸಿಲ್ವಾ? ಎಲ್ಲರೂ ಸೇರಿ ದಾರಿ ತಪ್ಪಿಸಿದ್ರು, ದಾರಿ ತಪ್ಪಿಸಿದ್ರು, ದಾರಿ ತಪ್ಪಿಸಿದ್ರು. ಸೊ ಅದರ ಜೊತೆಗೆ ಯೋಗಿ ಅದ್ಭುತ ವ್ಯವಸ್ಥೆ ಅಂತೇಳಿ ಕಳೆದ ಒಂದು ತಿಂಗಳಿಂದ ಪ್ರಚಾರ ಬರ್ತಿತ್ತು ಮಾಧ್ಯಮದಲ್ಲಿ. ಎಲ್ಲ ವಾಹಿನಿಗಳಲ್ಲೂ ಸಿಸ್ಟಮೆಟಿಕ್ ಆಗಿ ಯೋಗಿ ಆದಿತ್ಯನಾಥ್ ಅವರ ಸಂದರ್ಶನ ಬರ್ತಾ ಇತ್ತು. ಬಹುತೇಕ ಹಿಂದಿ ಮತ್ತು ಇಂಗ್ಲಿಷ್ ಚಾನೆಲ್ಗಳು ಯೋಗಿಯ ಆ ಸಂದರ್ಶನ, ಒಂದೊಂದು ಸಂದರ್ಶನ ಸುಮಾರು 1 ಗಂಟೆ ಅವಧಿಯದ್ದು ಮಾಡಿದ್ರು. ಸೊ ಇಷ್ಟು ಮಾಡಿದರೂ ಕೂಡ ಇಡೀ ಕುಂಭಮೇಳಕ್ಕೆ ವೆಚ್ಚವಾದದ್ದು ಸಾವಿರಾರು ಕೋಟಿ ರೂಪಾಯಿ. ಅದು ಯಾವುದಕ್ಕೆ ವೆಚ್ಚ ಆಗಿದೆ, ಏನಾಗಿದೆ ಕೇಳುವವರೇ ಇರಲಿಲ್ಲ. ನೀವು ಕೇಳಿದ ತಕ್ಷಣ ನೀವು ಹಿಂದೂ ಧರ್ಮ ವಿರೋಧಿಗಳು, ಸನಾತನ ಧರ್ಮದ ವಿರೋಧಿಗಳು ಅನ್ನೋ ಮಾತನ್ನು ಆಡಲಾಗ್ತಿದೆ. ಆದರೆ ಅದು ತೆರಿಗೆ ಹಣ. ಉತ್ತರ ಪ್ರದೇಶ ಏನಿದೆ ಡೆವಲಪ್ ಆಗಿಲ್ಲ, ದುಡ್ಡಿಲ್ಲ ಅವ್ರ ಹತ್ರ. ಉತ್ತರ ಪ್ರದೇಶದಲ್ಲಿ ಅವರಿಗೆ ಹೋಗ್ತಾ ಇರುವ ದುಡ್ಡೇನಿದೆ, GST ಪಾಲು, ಅದು ಬಹುಮಟ್ಟಿಗೆ ದಕ್ಷಿಣ ರಾಜ್ಯಗಳದ್ದು. ಕರ್ನಾಟಕ, ತಮಿಳುನಾಡು ಹಾಗೆಯೇ ಮಹಾರಾಷ್ಟ್ರದಲ್ಲಿ ಬಂದಂಥ ತೆರಿಗೆ ಸಂಗ್ರಹದಲ್ಲಿ ಬಹುಪಾಲೇನಿದೆ ಅದು UPಗೆ ಹೋಗುತ್ತೆ. Because of that ನಾವು ದಕ್ಷಿಣ ರಾಜ್ಯಗಳ ತೆರಿಗೆದಾರರಾಗಿ, ತೆರಿಗೆ ಕೊಡುವವರಾಗಿ ನಮಗೆ ಪ್ರಶ್ನಿಸುವ ಹಕ್ಕಿದೆ. ಯೋಗಿ, ನಾವು ಕೊಟ್ಟಂತ ಹಣ ಸ್ವಾಮಿ, ನಾವು ಕೊಟ್ಟಂತ ದುಡ್ಡದು ನಮ್ಮ ತೆರಿಗೆ ಹಣ, ನಾವು ದುಡಿದು ಅಭಿವೃದ್ಧಿ ಪಡೆದು ನಾವು ತೆರಿಗೆ ಹಣ, ಅದನ್ನು ನೀವು ಯಾವುದಕ್ಕೆ ವೆಚ್ಚ ಮಾಡಿದ್ರಿ ಅಂತ ಕೇಳುವ ಹಕ್ಕೇನಿದೆ, ಅಧಿಕಾರ ಏನಿದೆ, ಅದು ಕನ್ನಡಿಗರಿಗೂ ಇದೆ, ತಮಿಳರಿಗೂ ಇದೆ. We should ask. ಅದ್ರ ಜೊತೆಗೆ ಅವ್ರು ಹ್ಯಾಕ್ ಖರ್ಚು ಮಾಡಿದ್ರು? ಸೊ ಇನ್ನೊಂದು ವರದಿಯನ್ನು ನೋಡ್ತಾ ಇದ್ದೆ ನಾನು. ಆ ವರದಿಯ ಪ್ರಕಾರ ಇಡೀ ಪ್ರಯಾಗ್ರಾಜದಲ್ಲಿ ಎಲ್ಲೂ ಕೂಡ ಸಹಾಯವಾಣಿಯ ವ್ಯವಸ್ಥೆಯನ್ನೇ ಮಾಡಲಿಲ್ಲ. ಅಲ್ಲಿ ಕಾಲು ತುಳಿತಕ್ಕೆ ಒಳಗಾಗ್ತಾ ಇದ್ರು, ಜನ ಇದ್ರು, ಅವ್ರಿಗೆ ಯಾರು ಕಾಂಟ್ಯಾಕ್ಟ್ ಮಾಡಬೇಕು ಯಾರಿಗೂ ಗೊತ್ತಿಲ್ಲ. ಅದ್ರ ಜೊತೆಗೆ ಅವರೆಲ್ಲ ಹತ್ತಾರು ಕಿಲೋಮೀಟರ್ ದೂರದಲ್ಲಿ ಇರುವಂಥವ್ರು, ಕೆಲವರು 25-30 ಕಿಲೋಮೀಟರ್ ದೂರದಲ್ಲಿದ್ದರು. ಅಲ್ಲಿಂದ ನಡೆದು ಬರಬೇಕು, ಆಹಾರ ಇಲ್ಲ, ಇನ್ನೊಂದಿಲ್ಲ, ವಯಸ್ಸಾದವರು ಎಲ್ಲರೂ ಇದ್ದರು. ಅವ್ರು ಕೇಳಿ ಹೇಳೋರೇ ಇರಲಿಲ್ಲ. ಮಾತನಾಡೋದು ಕಷ್ಟ, ಯಾಕೆಂದರೆ ಅಲ್ಲಿ UP ಪೊಲೀಸರಿಗೆ ಬೇರೆ, ಅವ್ರು ಹಿಂದಿ ಬಿಟ್ಟು ಬೇರೆ ಮಾತನಾಡಲ್ಲ. ಮತ್ತು ಆ ಹಿಂದಿ ಕೂಡ ಅದು ಥರ ಡಿಫ್ರೆಂಟ್ ಆದ Hindi, it's mix of Bhojpuri and ಇನ್ನು ಬೇರೆ ಬೇರೆ ಲ್ಯಾಂಗ್ವೇಜಸ್ಗಳು. ಇವ್ರು ಕೇಳಿದ್ದು ಅವ್ರಿಗೆ ಗೊತ್ತಲ್ಲ, ಅವ್ರು ಕೇಳಿದ್ದು ಇವ್ರಿಗೆ ಗೊತ್ತಾಗಲ್ಲ. ಅದ್ರ ಜೊತೆಗೆ ಎಲ್ಲಿ ಹೋಗಬೇಕು ಅನ್ನೋದಕ್ಕೆ ನೀವೊಂದು ನಾಮಫಲಕವನ್ನು ಹಾಕುವ ವ್ಯವಸ್ಥೆಯನ್ನು ಮಾಡೋ ಯೋಗ್ಯತೆ ಇಲ್ವ ಅವರಿಗೆ? ನೀವು ಎಲ್ಲಿ ಹೋಗಬೇಕು? ಈಗ ಪ್ರಯಾಗ್ರಾಜದಲ್ಲಿ ನೀವು ತ್ರಿವೇಣಿ ಸಂಘಕ್ಕೆ ಹೋಗಿದ್ರೆ ಹೋಗುವ ದಾರಿ ಯಾವುದು? ಅದರಲ್ಲಿ ನೀವು ಬೇರೆ ಲ್ಯಾಂಗ್ವೇಜ್ನಲ್ಲಿ ಇಂಗ್ಲೀಷ್, ಹಿಂದಿ ಜೊತೆಗೆ ಇಂಗ್ಲೀಷ್ನಲ್ಲೂ ಬೇಡವಾ, ಬೋರ್ಡ್ ಬೇಡವಾ? ಇಲ್ಲವೇ ಇಲ್ಲ. ಅದ್ರ ಜೊತೆಗೆ ಇಂತಹ ಜನ ಸೇರ್ತಾರೆ ಅಂತ ಗೊತ್ತಿರುವಂಥ ಸಂದರ್ಭದಲ್ಲಿ ನೀವು ಈ ಆಧುನಿಕ ತಾಂತ್ರಿಕತೆಯನ್ನು ಬಳಸ್ಕೋಬೇಕಿತ್ತು ಅಂತ. ನೀವು ಸನಾತನವಾದಿಗಳಾಗಿ ದೇಶವನ್ನ 5000 ವರ್ಷಕ್ಕೆ ಹಿಂದಕ್ಕೆ ತಗೊಂಡು ಹೋಗ್ತಾ ಇದ್ದೀರಿ. ನಿಮ್ಮ ಹಣೆ ಬರೋದು ದೇಶದ ಜನರ ಹಣೆ ಬರ. ನೀವು you are going back back back, ಹೋಗಿ ಹಾಳ ಹೋಗ್ಲಿ ನೀವು. ಆದರೆ ತಂತ್ರಜ್ಞಾನ ಬಳಸುವ ಡ್ರೋನ್ಗಳನ್ನು ನೀವು ಮೇಲೆ ಹಾರಿಸಿ ಡ್ರೋನ್ ಸರ್ವೇಲೆನ್ಸ್ ಮಾಡ್ಬೋದಾಗಿತ್ತು. ಡ್ರೋನ್ ಸರ್ವೇಲೆನ್ಸ್ ಮಾಡುವ ಮೂಲಕ ಎಲ್ಲೆಲ್ಲಿ ಜನಸಂದಣಿ ಇದೆ, ಎಲ್ಲಿದೆ, ಹೇಗಿದೆ, how to handle them. ನೀವು ಡ್ರೋನ್ ಅನ್ನ ಬಳಸಲೇ ಇಲ್ಲ, ಯಾವುದೇ ಆಧುನಿಕ ತಂತ್ರಜ್ಞಾನವನ್ನು ಬಳಸಲೇ ಇಲ್ಲ. ಅಲ್ಲಿ ಕಾಣ್ತಾ ಇದ್ದವ್ರು ನಾಗಾ ಸಾಧುಗಳು, ಯು ಸಿ that ಮೈಗೆಲ್ಲ ವಿಭೂತಿ ಬಳ್ಕೊಂಡವರು, ಬಟ್ಟೆ ಹಾಕೊಳ್ದಿರೋರು, ಗಡ್ಡ ಕೂದಲು ಉದ್ದುದ್ದ ಬಿಟ್ಟು ಜನ ಎಲ್ಲರೂ ಇದ್ರು. ಸೊ ಅವರಿಗೆ ಒಂದು ಮಾರ್ಗದರ್ಶನ ಕೊಡಬೇಕಾದ್ದು ಸರ್ಕಾರದ ಕರ್ತವ್ಯ ಆಗಿರ್ಲಿಲ್ವಲ್ಲ, ಕರ್ತವ್ಯ ಆಗಬೇಕಾಗಿತ್ತಲ್ವಾ? ಅದನ್ನು ಯಾಕೆ ಪ್ರಶ್ನಿಸೋದಿಲ್ಲ ಮಾಧ್ಯಮಗಳು? ಸೊ ಕಲ್ಪ್ರಿಟ್ ಅನ್ನೋ ಮಾಧ್ಯಮ ಅಂತ ನನಗನ್ಸ್ಬಿಟ್ಟಿದೆ. ಯಾಕೆಂದರೆ ಅದಕ್ಕೆ ಕೊಟ್ಟಂಥ ಪ್ರಚಾರ, ನೀವು ಕಳೆದ 2 ತಿಂಗಳಿಂದ ಕುಂಭಮೇಳದ ಬಗ್ಗೆ ಪ್ರಚಾರ ಕೊಟ್ಟು ಕೊಟ್ಟು 140 ವರ್ಷಗಳಿಗೆ ಒಮ್ಮೆ ಆಗ್ತಾ ಇದೆ. ನೀವು ಈ ಸಲ ಕುಂಭಮೇಳವನ್ನು ತಪ್ಪಿಸ್ಕೊಬಿಟ್ರೆ ನೀವು ನರಕಕ್ಕೆ ಹೋಗ್ಬಿಡ್ತೀರಿ. ನಿಮಗೆ ಸ್ವರ್ಗದ ಬಾಗ್ಲ ರಿಸರ್ವೇಶನ್, ಇದು ಟ್ರೈನ್ ರಿಸರ್ವೇಶನ್ ಇದ್ದಂಗೆ ನೀವು ರಿಸರ್ವೇಶನ್ ಮಾಡ್ಕೋಬೇಕು. ನೀವು ರಿಸರ್ವೇಶನ್ ಮಾಡ್ಕೋಬೇಕು ಅಂದ್ರೆ ಇಲ್ಲಿ ಪವಿತ್ರ ಸ್ನಾನ ಮಾಡಬೇಕು.
ಮುಳುಗಾಕ್ಬೇಕು ನೀವು. ಸೊ ಈ ರೀತಿ ಮಾಧ್ಯಮಗಳ ಪ್ರಚಾರ ಮಾಡಿ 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 ಸ್ವರ್ಗಕ್ಕೆ ಹೋಗೋದಕ್ಕೆ ಬಯಸಿರುವವರು, ಯು ಸಿ that ಅಲ್ಲಿರುವ ಅಪ್ಸರೆಯನ್ನು ನೋಡೋದಕ್ಕೆ ಬಯಸಿರುವವರು, ರಂಬೆ ತಿಲೋತ್ತಮೆಯರನ್ನು ನೋಡೋದಕ್ಕೆ ಬಯಸಿರುವವರು, ಎಲ್ಲ ಸದ್ಗತಿಯನ್ನು ಪಡೆಯೋದಕ್ಕೆ ಬಯಸಿರುವವರು, ಇಲ್ಲೇ ಇದ್ಬಿಟ್ಟು ಇನ್ನೊಂದಿಷ್ಟು ಪಾಪ ಪುಣ್ಯ ಮಾಡಬಹುದು ಅಕೌಂಟ್ ಕ್ಲಿಯರ್ ಮಾಡ್ಕೊಂಡು ಅಂತ ಬಂದವರು, ಮಾಡಿರುವ ಪಾಪವನ್ನು ತೊಳ್ಕೊಳ್ತೀನಿ ಅಂತ ಬಂದವರು, ಎಲ್ಲರೂ ಪ್ರಯಾಗ್ರಾಜ್ ಕಡೆ ನುಗ್ಗಿದ್ರು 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 ನುಗ್ಗಿದ್ರು. ಸೊ ಇದೊಂದು ಟೂರಿಸಂ ಆಗೋಯ್ತು. ವಿಶ್ವದಲ್ಲೇ ಇದೊಂದು ಮಾದರಿಯನ್ನು ಸುಳ್ಳು ಪ್ರಚಾರ ಮಾಡಲಾಯ್ತು. ಏನು ದುಡ್ಡು ಹರಿದು ಬಂತು ಗೊತ್ತಾ ಅಯ್ಯೋ ಅಂತ ಹೇಳಿದ್ರು. UPಗೆ ನಾವು ಅನ್ನ ಹಾಕ್ತಿದೀವಿ ಕಣ್ರಿ, ಅರ್ಥ ಮಾಡ್ಕೊಳ್ರಿ. UPಯ ಜನ ಎಲ್ಲ ದಕ್ಷಿಣ ಭಾರತಕ್ಕೆ ಬಂದು ಪಾನಿಪುರಿ ಮಾರಾಟ ಮಾಡಿಯೋ ಬೀಡ ಕೊಟ್ಬಿಟ್ಟು ಬದುಕ್ತಿದ್ದಾರೆ. ದೇವರೆಲ್ಲ ಅಲ್ಲಿದ್ದಾರೆ, ಜನ ಇಲ್ಲಿ ಬರ್ತಿದ್ದಾರೆ ಅಲ್ವಾ? ನೀವು ಬಹುತೇಕ ಬೀಡ ಅಂಗಡಿ ಇಟ್ಟವರೆಲ್ಲ UP ಬ್ರಾಹ್ಮಣರು, ಪಂಡಿತ್ ಜಿ ಅಂತಾರೆ ನೋಡಿ ಅವರು, ಪಂಡಿತ್ ಜಿಗಳು. ಪಂಡಿತ್ ಜಿಗಳಿಲ್ಲಿ ಎಲ್ಲ ದಕ್ಷಿಣಕ್ಕೆ ಬರೋದು, ಹೊಟ್ಟೆ ಹೊರ್ಕೊಳ್ಳೋದು. ದಕ್ಷಿಣ ಜನ ಹೋಗ್ಬಿಟ್ಟು ನಮ್ಮ ತೆರಿಗೆ ಪಾಲನ್ನು ಅವ್ರಿಗೆ ಕೊಟ್ಬಿಟ್ಟು ಜೊತೆಗೆ ದುಡ್ಡು ಹೋಗಿ ಖರ್ಚು ಮಾಡ್ಕೊಂಡು ಬರೋದು ನಾವಲ್ಲಿ. ಅದ್ರ ಜೊತೆಗೆ ಇದೊಂದು ಟೂರಿಸಮ್ಮು, ಸಾಕಷ್ಟು ದುಡ್ಡು, ಇನ್ನೊಂದು ಮತ್ತೊಂದು ಅಂತ ಪ್ರಚಾರ ಮಾಡೋದು. ಈ ಮೂರ್ಖತನಕ್ಕೇನು ಹಾಳಾಗಿ ನನಗೇನಿಲ್ಲ, ನಾನು ಹೇಳ್ಬೇಕಾದ್ ಹೇಳ್ತೀನಿ, ನನ್ನ ಮಾತು ದಾಖಲೆಗಾಗಿ ಹೇಳೋದು. ನೀವು ಕೇಳ್ತೀರಿ ಅನ್ನೋದಕ್ಕೂ ಹೇಳ್ತಿಲ್ಲ, ಅಥವಾ ನೀವು ಬೈಯಲ್ಲ ಅನ್ನೋದಕ್ಕೂ ಬೈತೀರಿ ಅನ್ನೋದಕ್ಕೂ that doesn't make any difference to me, ಆಯಿತಾ? But this is the horrible situation. ನಾವು ಒಂದು ರಿಪೆಂಟೆನ್ಸು. ಯೋಗಿ ಆದಿತ್ಯನಾಥ್ ಈ ಬಹಳಷ್ಟು ಜನ ಈ ರೀತಿ ಮನಸ್ಥಿತಿ ಅವರಿಗೆ ಯಾಕೆ ಇಷ್ಟ ಗೊತ್ತಾ? ಅವ್ರು ಬುಲ್ಡೋಜರ್ ಬಿಡ್ತಾರೆ, ಅಲ್ಪಸಂಖ್ಯಾತನ ಟಾರ್ಗೆಟ್ ಮಾಡ್ತಾರೆ. ಅವು ದೊಡ್ಡ ನಾಯಕ, ಅನ್ನ ಕೊಡ್ರಿ ಬದಲು, ನಂತ ಬುಲ್ಡೋಜರ್ ಬಿಟ್ಕೊಂಡು ಹೋಗಿಯಪ್ಪ, ಊಟ ಕೊಡಿ, ತೆರಿಗೆ ಸಲುವ ಹಣಕ್ಕೆ ಸಲುವಾಗಿ ದಕ್ಷಿಣ ರಾಜ್ಯಗಳನ್ನ ಅವಲಂಬಿಸೋದು ಬಿಡಿ, ಅಷ್ಟು ದೊಡ್ಡ ರಾಜ್ಯ ಇದೆ ನಿಮ್ಮ ಹಣೆ ಬರಕ್ಕೆ, ದುಡಿಯೋದು ಕಲ್ತ್ಕೊಳ್ಳಿ. ದಕ್ಷಿಣ ಭಾರತ ತೆರಿಗೆ ಹಣದಲ್ಲಿ ನೀವು ಮೇಜುವಾನಿ ಮಾಡೋದಾ, ಮಜಾ ಉಡಾಯಿಸೋದ, ನೀವು ಸಾವಿರಾರು ಕೋಟಿ ರೂಪಾಯಿ ನೀವು ಬೇಕಾದಂಗೆ ಖರ್ಚು ಮಾಡ್ಕೊಳ್ಳೋದು. ಇಲ್ಲಿ ನಮ್ಮನ್ನು ತಗೊಂಡು ಹೋಗ್ಬಿಟ್ಟು, ನಮ್ಮ ದುಡ್ಡು ತಗೊಂಡು ಹೋಗ್ಬಿಟ್ಟು, ನಮ್ಮ ಅಭಿವೃದ್ಧಿಯಲ್ಲಿ ಬಹುತೇಕ ಪಾಲು ತಗೊಬಿಟ್ಟು ಅಲ್ಲಿ ಡಂಗುರ ಹೊಡಿತೀರಿ. Think it over. ಇದ್ರ ಬಗ್ಗೆ ಯೋಚನೆ ಮಾಡಬೇಕಾಗಿದೆ. ಸ್ಟಿಲ್ I expect ಈ ಸಾವುಗಳ ಬಗ್ಗೆ ಒಂದು ಪಾಪ ಪ್ರಜ್ಞೆ ಯೋಗಿ ಆದಿತ್ಯನಾಥ್ ಮತ್ತು ಉತ್ತರ ಪ್ರದೇಶ ಸರ್ಕಾರಕ್ಕೆ ಬರಬೇಕು. ಒಂದು ಪಾಪ ಪ್ರಜ್ಞೆ. ಆ ಪಾಪ ಪ್ರಜ್ಞೆ ಇಲ್ಲದಿದ್ದರೆ ಆ ಸ್ಥಾನದಲ್ಲಿ ಯಾರಿಗೆ ಪಾಪ ಪ್ರಜ್ಞೆ ಇರಲ್ವೋ ಅವರು ಮುಖ್ಯಮಂತ್ರಿ ಸ್ಥಾನದಲ್ಲಿರೋದಕ್ಕೆ ನಾಲಾಯಕು ಅಷ್ಟೇ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.